ಅಲ್ಲಿಯ ಚಂದಿರ ಪೂಜಿಸೋ ಹೆಣ್ಣಿದು ಜೀವನ ನಾಲ್ಕು ದಿನವೋ, ಚೆಲ್ಲುವ ಯೌವನ ನಾಲ್ಕು ಕ್ಷಣವೋ.
ನಮಸ್ಕಾರ ವೀಕ್ಷಕರೇ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ THIRDCLASS ಡಕೋಟಾ ಟ್ರ್ಯಾಕ್ಟರ್ಗಳಿವೆ ಹುಷಾರ್. ಇದೊಂದು ವಿಶೇಷ ವರದಿ ವೀಕ್ಷಕರೇ. ಕಸ ಎತ್ತಿದ್ರೆ ಪರವಾಗಿಲ್ಲ, ಇಲ್ಲಿ ಹೆಣ ಎತ್ತೋ ಪರಿಸ್ಥಿತಿ ಬಂದಿದೆ. ಈ ಟ್ರ್ಯಾಕ್ಟರ್ನ ಒಂದು ಝಲಕನ್ನ ನೀವು ನೋಡ್ಬೋದು. ಇಲ್ಲಿ ಒಂದು ಹಾಡು ನೆನಪು ಬರ್ತದೆ, ಜೀವನ ನಾಲ್ಕು ದಿನವು ಗೆಳೆಯ ಯೌವನ ನಾಲ್ಕು ಕ್ಷಣವು ಅಂತ ಹೇಳಿ. ಇಲ್ಲಿ ಎಲ್ ಐ ಸಿಯನ್ನ ಮಾಡಿಸಿ ಇನ್ಶೂರೆನ್ಸ್ ಮಾಡಿಸಿನೇ ಈ ಏರಿಯಾದಲ್ಲಿ ಓಡಾಡಬೇಕಾಗ್ತದೆ. ವಿಶೇಷವಾಗಿ ಈ ಮೋರೆಯವರ ಮನೆ ಹತ್ರ ಈ ಹೋಂಡಾ ಶೋರೂಮ್ ಏನಿದೆಲ್ಲ ಜೆ ಎಸ್ ಎಸ್ ಹತ್ರ ಡೌನ್ ಹಲ್ಲಿಗೆ ಬಂದಾಗ ಅದು ಕಂಟ್ರೋಲ್ ಸಿಕ್ಕಿಲ್ಲ, ಪುಡಿ ಪುಡಿ ಆಗಿದೆ ಅಂತ ಹೇಳ್ಬೋದು. ಕಸ ಯಾವುದು ಹಾಗೆ ಟ್ರ್ಯಾಕ್ಟರ್ ಕೂಡ ಅದ ಕಸದಲ್ಲೇ ತಗೊಂಡು ಹೋಗ್ಬೇಕಾಗಿದೆ. ಈಗ ಮುಂಚೆನೆ ಆಚೆ ಈಚೆ ಸ್ವಲ್ಪ ವಾಕಿಂಗ್ ಹೋಗೋರು ನೋಡ್ತಾ ಇರಿ, ಕಸದ ಗಾಡಿ ಬಂದ್ರೆ ಯಾವ್ದಕ್ಕೂ ಸ್ವಲ್ಪ ದೂರನೇ ಇರಿ. ಯಾಕಂದ್ರೆ ಈ ಡೌನಲ್ ಆಗಿ ಬರೋವಾಗ ಕೆಳಗ ಬರ್ತದೆ ಗಾಡಿ, ನೀವು ಮ್ಯಾಲೆ ಹೋಗೋ ಚಾನ್ಸ್ ಇರುತ್ತೆ, ಹುಷಾರು. ಯಾಕಂದ್ರೆ ಇಲ್ಲಿ ಮಹಾನಗರ ಪಾಲಿಕೆಯ THIRDCLASS ಟ್ರ್ಯಾಕ್ಟರ್ಗಳಿವೆ. ಇಲ್ಲಿ ಮಹಾನಗರ ಪಾಲಿಕೆಯ ಕಮಿಷನರ್ ಹಾಗೆ ವೀಕ್ಷಕರೇ ಈ ಟ್ರ್ಯಾಕ್ಟರ್ಗೆ ಫಿಟ್ನೆಸ್ ಇಲ್ಲ ಅಂತ ಹೇಳ್ಬೋದು, ಅಂದ್ರೆ ಅನ್ಫಿಟ್ ಅಂತ ಹೇಳ್ತಾರೆ. ಇಲ್ಲಿ ಈ ತರ ವಾಹನ ಕಳಿಸ್ತಾರಲ್ಲ ಪಾಲಿಕೆ ಅಧಿಕಾರಿಗಳು, ಅವರನ್ನ ಇಂಥ ಗಾಡಿಗೆ ಡ್ರೈವರ್ ಆಗಿ ಬಿಡಬೇಕು. ಯಾಕಂದ್ರೆ ಪಾಪ ಅವರು ಈ ಡ್ರೈವರ್ ಜೊತೆಗೆ ಈಗೇನ್ ಕಳಿಸ್ತಾರಲ್ಲ, ಅವ್ರು ಹೇಳ್ತಾರೆ ಏನೋ ಮ್ಯಾನೇಜ್ ಮಾಡು ಅಂತ ಕಳಿಸ್ಬಿಡ್ತಾರೆ. ಈ ಕೆಲವೊಂದು ಬಸ್ ಡಿಪೋಗಳು ಕೂಡ ಹಿಂಗೆ, ಆ ಪಂಕ್ಚರ್ ಆಯ್ತು ಏನಾದ್ರೂ ಅವರೇ ಜವಾಬ್ದಾರಿ ಟೈಪು. ಈಗ ಇಂಥ ಗಾಡಿಗಳನ್ನ ತಗೊಂಡು ಹೋದಾಗ ಪಾಪ ಅವ್ರು ಯಾವ ರೀತಿ ಉಳಿದಿದಾರ ಅದನ್ನ ನೋಡಿ. ಇಲ್ಲಿ ಅಂತವ್ರನ್ನ ಅಧಿಕಾರಿಗಳನ್ನ ಡ್ರೈವರ್ ಆಗಿ ಕಳಿಸ್ಬೇಕು, ಅವಾಗ ಗೊತ್ತಾಗತ್ತಾ ಈ ಪೌರ ಕಾರ್ಮಿಕರ ಸಮಸ್ಯೆಗಳೇನು, ಅಲ್ಲಿ ಡ್ರೈವರ್ ಸಮಸ್ಯೆಗಳೇನು. ಈ ಬೆಳಗಿನ ಜಾವ ಸ್ವಲ್ಪ ಜನ ಕಡಿಮೆ ಇತ್ತು, ಹಿಂಗಾಗಿ ಅಲ್ಲಿ ಒಂದಿಷ್ಟು ಜೀವಗಳು ಉಳ್ಕೊಂಡಿದಾವೆ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಹರೋಹರ ಅಂತ ಹೇಳ್ತೇನೆ. ಈಗ ಅನ್ಫಿಟ್ ಗಾಡಿಗಳ ಈಗ ಒಂದು ನೋಟವನ್ನ ಇಲ್ಲಿ ವಿಶೇಷವಾಗಿ ಆಕ್ಸಿಡೆಂಟ್ ಹೆಂಗಾಗಿದೆ ನಿಮಗೆ ತೋರಿಸ್ತದೆ ಗರುಡ ಬನ್ನಿ.
ನಿಮ್ಗೆ ಲಗಾಟ ಹೊಡೆದು ಹೋದಂಗಾತ.
ಅವನು
ಅಲ್ಲಿ ಹೋಗಿ ಅಲ್ಲಿ ಬಿದ್ದತ್ತು.
ಗಾಲಿ ಯಾರು ಇಲ್ಲೊಂದು ಅಲ್ಲೊಂದು ಎರಡು ಬಿದ್ದಾವ.
ದಾಲ್ ಬಿತ್ತ ನಾನು ಅಲ್ಲಿ ಬರತ್ತ ಬರಕತ್ತಿದೆ ಅಲ್ಲಿ ಬರಕತ್ತಿ ಪತ್ತ ನೋಡಿದೆ. ದೇವ್ರ ದೊಡ್ಡ
ದವಾಖಾನಿಗೆ ಒಯ್ರಿ ಪಾಪ ಕುಂದಿರ್ಸಿದ್ಲ ಅವ್ನ ದವಾಖಾನಿಗೆ ಒಯ್ರಿ. ದವಾಖಾನಿಗೆ ಒಯ್ಬೇಕಿಲ್ಲ ಇವ್ನ.
ಅಲ್ಲಿಯ ಚಂದಿರ ಪೂಜಿಸೋ ಹೆಣ್ಣಿದು ಜೀವನ ನಾಲ್ಕು ದಿನವೋ ಚೆಲ್ಲುವ ಯೌವನ ನಾಲ್ಕು ಕ್ಷಣವೋ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.